ಇಂದು ಶ್ರೀ ಕ್ಷೇತ್ರ ಸೊಗಲ ಸೋಮೇಶ್ವರ ಜಾತ್ರಾ ಮಹೋತ್ಸವ. ಸವದತ್ತಿ ತಾಲೂಕಿನ ಮಾರ್ಚ್ 17ರಂದು ಬೆಳಗಿನ 6 ಗಂಟೆಯಿಂದ ರುದ್ರಾಭಿಷೇಕ, ಮಧ್ಯಾಹ್ನ ಮಹಾಪ್ರಸಾದ, ರಾತ್ರಿ 7 ಗಂಟೆಗೆ ಶಿವಭಜನೆ, ಶಿವ ಕೀರ್ತನೆ ಮತ್ತು ಸೋಮವಾರದಂದು ಬೆಳಗ್ಗೆ 6 ಗಂಟೆಯಿಂದ 8 ಗಂಟೆಯವರೆಗೆ ರುದ್ರಾಭಿಷೇಕ ಹಾಗೂ 8ರಿಂದ 10 ಗಂಟೆಯವರೆಗೆ ಅಯ್ಯಾಚಾರ ಮತ್ತು ಲಿಂಗದೀಕ್ಷೆ, ನಂತರ ನಿರಂತರ ಮಹಾಪ್ರಸಾದ ಪ್ರಾರಂಭವಾಗುವುದು. ಸಂಜೆ 4 ಗಂಟೆಗೆ ಬೆಳ್ಳಿ ರಥೋತ್ಸವ, ನಂತರ 5 ಗಂಟೆಗೆ ಧರ್ಮಸಭೆ ಜರುಗುವುದು ಮತ್ತು ರಾತ್ರಿ 9:15 ಗಂಟೆ ಶುಭ ಮುಹೂರ್ತದಲ್ಲಿ ಶ್ರೀ ಪಾರ್ವತಿ ಪರಮೇಶ್ವರರ ಅಕ್ಷತಾರೋಪಣ ನಡೆಯುವುದು. ರಾತ್ರಿ 10ರಿಂದ ಶಿವಭಜನೆ, ಕೀರ್ತನೆ, ಗೀಗಿ ಪದಗಳು, ಬಯಲಾಟಗಳು. ಮಂಗಳವಾರ 19ರಂದು ಬೆಳಗ್ಗೆ 6 ಗಂಟೆಯಿಂದ ರುದ್ರಾಭಿಷೇಕ, ಮಹಾಪ್ರಸಾದ, ಸಂಜೆ 4 ಗಂಟೆಗೆ ಶ್ರೀ ಸೋಮೇಶ್ವರ ಮಹಾರಥೋತ್ಸವ ಜರುಗುವುದೆಂದು ಶ್ರೀ ಕ್ಷೇತ್ರ ಸೋಗಲ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ವೀರನಗೌಡರ ಸಂಗನವರು ಸವದತ್ತಿ ಬ್ರೇಕಿಂಗ್ ನ್ಯೂಸ್ಗೆ ತಿಳಿಸಿದರು.
ನಾವು ಟ್ರಸ್ಟ್ ಕಮಿಟಿಯ ಚೇರ್ಮನ್ರಾದ ವೀರನಗೌಡ ಸಂಗಣ್ಣವರು ಮಾತನಾಡುವರು.
17-3-2024ರಂದು ಬೆಳಗ್ಗೆ 6 ಗಂಟೆಗೆ ಮಹಾರುದ್ರಾಭಿಷೇಕ ಜರುಗುವುದು. ನಂತರ ಲಿಂಗ ದೀಕ್ಷೆಯ ಕಾರ್ಯಕ್ರಮಗಳು ಜರುಗುವು. ನಂತರ ಮಧ್ಯಾಹ್ನ ಮಹಾಪ್ರಸಾದ ನೆರವೇರುತ್ತದೆ. ನಂತರ ಸಾಯಂಕಾಲ 4 ಗಂಟೆಗೆ ಬೆಳ್ಳಿ ರಥೋತ್ಸವ ಜರುಗುವುದು. ಅದೇ ತೆರನಾಗಿ ರಾತ್ರಿ 9 ಗಂಟೆ 15 ನಿಮಿಷಕ್ಕೆ ಶಿವಪಾರ್ವತಿಯವರ ಅಕ್ಷತಾರೋಪಣ ಜರುಗುವುದು. ನಂತರ 19ನೇ ತಾರೀಕು ಬೆಳಗ್ಗೆ ಮಹಾರುದ್ರಾಭಿಷೇಕ, ಮಧ್ಯಾಹ್ನ ಮಹಾಪ್ರಸಾದ ಜರುಗುವುದು. ಸಾಯಂಕಾಲ 4 ಗಂಟೆಗೆ ಶ್ರೀ ಸೋಮೇಶ್ವರ ರಥೋತ್ಸವ ಜರುಗುವುದು. ಹಾಗೂ ಈ ತೆರನಾಗಿ ಶ್ರೀ ಸೋಮೇಶ್ವರನ ಯಾತ್ರಾ ಜಾತ್ರೆಗೆ ಹೊರ ರಾಜ್ಯಗಳಿಂದ ಭಕ್ತರು ಆಗಮಿಸುತ್ತಿದ್ದಾರೆ. ಹಾಗೂ ಇಲ್ಲಿ ಇನ್ನೊಂದು ವಿಶಿಷ್ಟವಾದ ಸಂಪ್ರದಾಯ ಏನೆಂದರೆ, ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಲಗ್ನ ಆಗಿರುವುದಿಲ್ಲ ಅಂತಹ ವ್ಯಕ್ತಿಗಳು ಇಲ್ಲಿ ಬಂದು ಕಂಕಣ ಧಾರಣೆಯನ್ನು ಮಾಡಿಸಿಕೊಂಡು ಹೋಗೋದ್ರಿಂದ ಅವರ ಕಂಕಣ ಭಾಗ್ಯವು ಬೇಗ ಕೂಡಿ ಬರುತ್ತದೆ ಎಂದು ಒಂದು ಸಂಪ್ರದಾಯ ಇದೆ. ಈ ರೀತಿಯಾಗಿ ಇಲ್ಲಿ ಹಲವಾರು ರಾಜ್ಯದಿಂದ ಜನರು ಬಂದು ಹೋಗಿರುತ್ತಾರೆ.
ತಮ್ಮ ಹೆಸರು ನಿಮ್ಮದು?
ನಮ್ಮ ಹೆಸರು ಮೃತ್ಯುಂಜಯ.
ಅರ್ಚಕರು.
ಹಾ, ಮೃತ್ಯುಂಜಯ ಹೊಸಪೇಟೆ ಅರ್ಚಕರು.